ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ಭೈರವೇಶ್ವರ ನಗರ ಉದ್ಯಾನವನಕ್ಕೆ ನಾಡಪ್ರಭು ಕೆಂಪೇಗೌಡರ ಮಿನಿ ಉದ್ಯಾನವನ ಎಂದು ನಾಮಕರಣ ಮಾಡಲಾಯಿತು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮುನಿರಾಜು ಹಾಗೂ ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷರಾದ ಬಿ ಸುರೇಶ್ ರವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ಲಲಿತಮ್ಮ, ಗೌರಮ್ಮ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು ಹಾಗೂ ಪೌರಕಾರ್ಮಿಕರಿಗೂ ಅಭಿನಂದನೆ ಸಲ್ಲಿಸಲಾಯಿತು. ಬಿಜೆಪಿ ಕಾರ್ಯಕರ್ತರು, ಶೆಟ್ಟಿಹಳ್ಳಿಯ ಎಲ್ಲ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಶೋಭಾ, ಬೆಂಗಳೂರು.
ಭೈರವೇಶ್ವರ ನಗರದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಪ್ರಥಮ ಬಾರಿಗೆ ಶಾಸಕನಾಗಿದ್ದಾಗ ಇದೊಂದು ಉದ್ಯಾನವನ ಮಾಡಿದ್ದೆ. ಕಳೆದ ಐದು ವರ್ಷಗಳಿಂದ ಇಲ್ಲಿ ಏನೂ ಅಭಿವೃದ್ಧಿ ಆಗಿರಲಿಲ್ಲ, ಎಲ್ಲ ಹಾಳು ಬಿದ್ದಿತ್ತು. ಮತ್ತೆ ಅದನ್ನು ಮನಗಂಡು ಅದನ್ನು ರಿನೋವೇಷನ್ ಮಾಡಿಸಿ, ಪಾತ್ ರಿಪೇರಿ, ಗಿಡಗಳು ಹೊಸದಾಕಿಸಿ, ಇದ್ದಂಥ ಕಟ್ಟಡನೆಲ್ಲ ತೆಗೆದು ಸರಿ ಮಾಡಿಸಿದ್ವಿ. ಲೈಟ್ಗಳೆಲ್ಲ ಹೊಡೆದಾಕಿದ್ರು ವಾಕಿಂಗ್ ಬಂದ ಹುಡುಗರು ಅವರು ಇವರು. ಅದನ್ನು ಈ ಭಾಗದ ನಮ್ಮ ಮುಖಂಡರಾದಂಥ ಸುರೇಶ್ ಅವರು ಎಲ್ಲ ಲೈಟ್ಗಳನ್ನ ವ್ಯವಸ್ಥಿತವಾಗಿ ಸರಿಪಡಿಸಿ ಈ ಉದ್ಯಾನವನಕ್ಕೆ ಹೆಸರಿರಲಿಲ್ಲ, ಶೆಟ್ಟಳ್ಳಿದ ಭೈರವೇಶ್ವರ ನಗರದ ಅನ್ನೋ ಗೊಂದಲ ಇತ್ತು. ಅದಕ್ಕೆ ಕೆಂಪೇಗೌಡ ಮಿನಿ ಉದ್ಯಾನವನ ಅಂತ ಇವತ್ತು ನಾಮಕರಣ ಮಾಡಿದ್ದೇವೆ. ಈ ನಾಡನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ಈ ಉದ್ಯಾನವನಕ್ಕೆ ಇಟ್ಟಿದ್ದೇವೆ. ಚಿಕ್ಕದಾದರೂ ಚೊಕ್ಕಟವಾಗಿ ವ್ಯವಸ್ಥಿತವಾಗಿದೆ. ಅನೇಕ ಪೌರ ಕಾರ್ಮಿಕರಿಗೆ ನಮ್ಮ ಮುಖಂಡರಾದ ಸುರೇಶ್ ಅವರು ಇವತ್ತು ಸನ್ಮಾನ ಮಾಡಿದ್ದಾರೆ. ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡೋದು ಭಾಳ ಕಮ್ಮಿ, ವಿರಳ. ಆದರೆ ಅಂಥ ಪೌರ ಕಾರ್ಮಿಕರಿಗೆ ಸನ್ಮಾನನ ಮಾಡಿದ್ದಾರೆ. ಅದರೊಟ್ಟಿಗೆ ಈ ಗ್ರಾಮದ ಹಿರಿಯರು, ತಾಯಂದಿರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಮಹಿಳೆಯರು ಎಲ್ಲರಿಗೂ ಕರೆದು ತಿಂಡಿ ಕೊಟ್ಟು ಉದ್ಯಾನವನ ಕೆಂಪೇಗೌಡ ಮಿನಿ ಉದ್ಯಾನವನ ಅಂತ ನಾಮಕರಣ ಮಾಡಿ ದಂಪತಿಗಳಿಬ್ಬರು ತನ್ನ ಸಮಾಜ ಸೇವೆಯನ್ನು ಇದೇ ರೀತಿ ಅನೇಕ ವರ್ಷಗಳಿಂದ ಮುಂದುವರಿಸ್ತಾ ಬಂದಿದ್ದಾರೆ. ಸಾಯಿ ಫೌಂಡೇಶನ್ ಅಂತ ಹೇಳಿ ಒಂದು ಫೌಂಡೇಶನ್ ಪ್ರಾರಂಭ ಮಾಡಿ ಇಂಥ ಸಾಮಾಜಿಕ ಚಟುವಟಿಕೆಗಳಲ್ಲಿ ಎಲ್ಲಿ ಕಷ್ಟದಲ್ಲಿದ್ದಾರೆ, ಎಲ್ಲಿ ವಿದ್ಯಾ ವಿದ್ಯಾಭ್ಯಾಸ ಕೊರತೆ ಇದೆ, ಎಲ್ಲಿ ಸಮಾಜದ ಮಧ್ಯೆ ಕೆಲಸ ಕಾರ್ಯಗಳ ಕೊರತೆ ಇದೆ ಅಂಥದ್ದನ್ನೆಲ್ಲ ಗಮನ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ಕೆಂಪೇಗೌಡರು ಈ ನಾಡನ್ನು ಕಟ್ಟಿದಂಥವ್ರು. ಇವತ್ತು ಬೆಂಗಳೂರು ಬಸ್ ನಿಲ್ದಾಣ ಇರ್ಬೋದು, ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರ್ಬೋದು, ಈ ರೀತಿ ಐನೂರು ಹದಿನಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕೆಂಪೇಗೌಡರು ಒಂದು ಸುಂದರವಾದಂಥ ಸುಂದ ಒಂದು ನೆಮ್ಮದಿಯಾದಂಥ ಶಾಂತಿಯಾದಂಥ ಬೆಂಗಳೂರನ್ನ ಕಟ್ಟಿಕೊಟ್ಟಿದ್ದಕ್ಕೋಸ್ಕರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಬೆಂಗಳೂರು ಖ್ಯಾತಿಯಾಗಿದೆ. ಇಂಥ ಒಂದು ಸಣ್ಣ ಉದ್ಯಾನವನಕ್ಕೆ ನಾವಿವತ್ತು ಅವರ ಹೆಸರಿಟ್ಟಿದ್ದೇವೆ. ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ, ಸ್ವಚ್ಛತೆ ಕಾಪಾಡಿ ಅಂತ ನಮ್ಮ ನಾಗರಿಕರಿಗೆ ವಿನಂತಿ ಮಾಡಿದ್ವಿ. ಧನ್ಯವಾದ.